ಇವತ್ತಿನ ವಿಡಿಯೋದಲ್ಲಿ ನೆನೆಸ್ಕೊಂಡು ಕೂಡಲೇ ಹತ್ತೇ ನಿಮಿಷದಲ್ಲಿ ರೆಡಿಯಾಗುವಂತಹ ಬಿಸಿ ಬಿಸಿ ಸ್ವೀಟ್ ಕಾರ್ನ್ ಚಾಟ್ನ ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಮಾರ್ಕೆಟ್ನಲ್ಲಿ ಸಿಗುವಂತಹ ಎರಡು ರೀತಿಯಾದಂಥ ಸ್ವೀಟ್ ಕಾರ್ನ್ನ ಯಾವ ರೀತಿಯಾಗಿ ಪರ್ಫೆಕ್ಟಾಗಿ ಬೇಯಿಸ್ಕೊಳ್ಳೋದು ಅಂತ ನೋಡೋಣ. ನಂತರ ಇದೇ ಸ್ವೀಟ್ ಕಾರ್ನಲ್ಲಿ ಒಂದು ಸಕ್ಕದಾಗಿರುವಂತಹ ಸ್ಟ್ರೀಟ್ ಸ್ಟೈಲ್ ಸ್ವೀಟ್ ಕಾರ್ನ್ ಚಾಟ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ತುಂಬಾ ಈಸಿಯಾಗಿರುವಂಥ ಚಾಟ್ ರೆಸಿಪಿ ಇದು. ಕ್ವಿಕ್ಕಾಗಿ ರೆಡಿಯಾಗಿ ಹೋಗ್ಬಿಡುತ್ತೆ, ಹೆಲ್ದಿಯಾಗೂ ಇರುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ. So next time sweet corn ಸಿಕ್ಕಿದಾಗ ಮಿಸ್ ಮಾಡ್ದಲೇ ಈ ರೆಸಿಪಿನ ಟ್ರೈ ಮಾಡಿ ನೋಡಿ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫಟಾಫಟ್ ಅಂತ ರೆಸಿಪಿ ನೋಡ್ಕೊಂಡು ಬರೋಣ.
ಮಾರ್ಕೆಟ್ನಲ್ಲಿ ಮೂರ್ನಾಲ್ಕು ಥರದ ಸ್ವೀಟ್ ಕಾರ್ನ್ ಸಿಗುತ್ತೆ. ಅದರಲ್ಲಿ ಎರಡು ಥರದ ಸ್ವೀಟ್ ಕಾರ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮೊದಲನೇದು ಬಂದು ಫ್ರೆಶ್ ಸ್ವೀಟ್ ಕಾರ್ನ್, ಅಂದರೆ ಹಸಿ ಜೋಳ. ಇದನ್ನು ಬೇಯಿಸಿರೋದಿಲ್ಲ, ಮೂರ್ನಾಲ್ಕು ದಿನದೊಳಗಡೆ ಇದನ್ನು ಖಾಲಿ ಮಾಡಿಬಿಡ್ಬೇಕಾಗತ್ತೆ. ಇನ್ನೂರು ಗ್ರಾಮ್ ಪ್ಯಾಕೆಟ್ಗೆ ಅರೌಂಡ್ ಟ್ವೆಂಟಿ ರುಪೀಸ್ ಆ ಥರ ಕಾಸ್ಟ್ ಇರುತ್ತೆ. ಮತ್ತು ಎರಡನೇದು ಬಂದು ಫ್ರೋಝನ್ ಸ್ವೀಟ್ ಕಾರ್ನು. ಇದನ್ನು ಆಲ್ರೆಡಿ ಸ್ಟೀಮಲ್ಲಿ ಬೇಯಿಸಿರ್ತಾರೆ, ಅಂದರೆ ಇಡ್ಲಿನೆಲ್ಲ ನಾವು ಬೇಯಿಸ್ತೀವಲ್ವ ಹಬೆನಲ್ಲಿ, ಆ ಥರ ಬೇಯಿಸ್ಬಿಟ್ಟು ಡೀಪ್ ಫ್ರೀಝರ್ನಲ್ಲಿ ಫ್ರೀಸ್ ಮಾಡ್ತಾರೆ. ಇದನ್ನು ಒಂದೂವರೆ ವರ್ಷದವರೆಗೂ ಡೀಪ್ ಫ್ರೀಝರ್ನಲ್ಲಿ ಇಟ್ಕೊಂಡು ನಮಗೆ ಯಾವಾಗ ಬೇಕು ಆವಾಗ ಯೂಸ್ ಮಾಡ್ಕೋಬೋದು. ಆಲ್ರೆಡಿ ಬೇಯಿಸಿರೋದ್ರಿಂದ ಇದನ್ನು ಮತ್ತೆ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಎಷ್ಟು ಬೇಕಷ್ಟು ತಕ್ಕೊಂಡು ಇನ್ನು ಉಳಿದಿದ್ದನ್ನ ವಾಪಸ್ ಹಾಗೆ ಡೀಪ್ ಫ್ರೀಝರ್ನಲ್ಲಿ ಇಮ್ಮಿಡಿಯೇಟ್ಲಿ ಇಟ್ಬಿಡಬೇಕು, ಇಲ್ಲದೆ ಹೋದರೆ ಬೇಗನೆ ಹಾಳಾಗುತ್ತೆ. ಇದು ಅರ್ಧ ಕೆ ಜಿ ಒಂದು ಪ್ಯಾಕೆಟಿಗೆ ಅರೌಂಡ್ ಐವತ್ತು ರೂಪಾಯಿ ಕಾಸ್ಟ್ ಇರುತ್ತೆ. ಮನೆ ಯೂಸ್ಗೋಸ್ಕರ ತಗೋತಾ ಇದ್ದರೆ ಫ್ರೆಶ್ ಕಾರ್ನ್ಸ್ ತೊಗೊಂಡ್ರೆ ತುಂಬ ಒಳ್ಳೆಯದು. ಬಟ್ ನಾವು ಟ್ರಾವೆಲ್ ಮಾಡ್ತಾ ಇದ್ದೀವಿ, ಹೊರಗಡೆ ಸಿಗುವಂತಹ ಅನ್ಹೆಲ್ದಿ ಸ್ನ್ಯಾಕ್ಸ್ ನಮ್ಗೆ ಇಷ್ಟ ಆಗಲ್ಲ, ಬಟ್ ಬೇಯಿಸ್ಕೊಳ್ಳೋದಕ್ಕೆ ಸ್ಟವ್ ಇಲ್ಲ ಅನ್ನೋರಿಗೆ ಈ ಫ್ರೋಝನ್ ಕಾರ್ನ್ಸ್ ತುಂಬಾ ಒಳ್ಳೆಯದು. ಆಲ್ರೆಡಿ ಬೆಂದಿರೋದ್ರಿಂದ ಮತ್ತೆ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ರೆಡಿ ಟು ಈಟ್ ಇರುತ್ತೆ ಅದು. ಮೊದಲಿಗೆ ಈ ಫ್ರೋಝನ್ ಸ್ವೀಟ್ ಕಾರ್ನ್ಸ್ನ ಯಾವ ರೀತಿಯಾಗಿ ಯೂಸ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಡೀಪ್ ಫ್ರೀಝರಿಂದ ತೆಗೆದ ನಂತರ ಕಂಪ್ಲೀಟ್ಲಿ ಕೂಲ್ ಡೌನ್ ಆಗೋವರೆಗೂ ಹೊರಗಡೆ ಹಾಗೆ ಇಟ್ಟರೆ ಅದು ರೆಡಿಯಾಗಿ ಹೋಗುತ್ತೆ. ಬಟ್ ಅದು ಕೂಲ್ ಡೌನ್ ಆಗೋವರೆಗೂ ಕಾಯೋಷ್ಟು ಟೈಮ್ ಇಲ್ಲ ಅನ್ನೋರು ಒಂದು ಐದು ನಿಮಿಷ ತಣ್ಣೀರಲ್ಲಾದರೂ ಸರಿ ಅಥವಾ ಬಿಸಿನೀರಲ್ಲಾದರೂ ಸರಿ ನೆನೆಸಿಟ್ರೂ ಸಹ ಕಾರ್ನ್ ರೆಡಿಯಾಗಿ ಹೋಗ್ಬಿಡುತ್ತೆ. ನನಗೆ ಕಾರ್ನ್ ಬಿಸಿ ಇದ್ರೇ ಇಷ್ಟ ಆಗೋದು, ಅದಕ್ಕಾಗಿ ನಾನು ಬಿಸಿನೀರಲ್ಲಿ ನೆನೆಸಿಡ್ತಾ ಇದ್ದೀನಿ. ನೀರಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ಈ ಫ್ರೋಝನ್ ಸ್ವೀಟ್ ಕಾರ್ನು ಸಹ ಸ್ಟವ್ ಮೇಲೆ ಕುದೀತಾ ಇರೋ ನೀರಿನಲ್ಲಿ ಹಾಕ್ಕೊಂಡು ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೊಬೋದು. ಅಥವಾ ನಾನಿವಾಗ ವೀಡಿಯೋದಲ್ಲಿ ಮಾಡ್ಕೋತಾ ಇರೋ ಥರ ಬಿಸಿನೀರಲ್ಲಿ ಒಂದು ಐದು ನಿಮಿಷ ನೆನೆಸಿಟ್ಕೋಬಹುದು. ಐದು ನಿಮಿಷನೇ ಅಂತ ಏನಲ್ಲ, ಕಾರ್ನ್ಸ್ ಎಲ್ಲ ಬಿಸಿ ಆಗೋವರೆಗೂ ನೆನೆಸಿಟ್ಕೊಂಡ್ರೆ ಸಾಕಾಗುತ್ತೆ. ನಾನು ಇಲ್ಲೊಂದು ಐದು ನಿಮಿಷ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಬಿಸಿ ಬಿಸಿ ಸ್ವೀಟ್ ಕಾರ್ನ್ ಸರ್ವ್ ಮಾಡ್ಕೊಳ್ಳಿಕ್ಕೆ ರೆಡಿ ಇದೆ. ಇದರಲ್ಲಿ ನಾವು ಯಾವ ರೀತಿ ಡಿಶ್ಗಳನ್ನಾದರೂ ಮಾಡ್ಕೊಬೋದು, ಅಥವಾ ಉಪ್ಪು ಖಾರ ಹಾಕ್ಕೊಂಡು ಹಾಗೆ ಸಹ ತಿನ್ಕೋಬೋದು. ಇದನ್ನು ಸೂಪ್ ಮಾಡ್ಕೊಳ್ಳೋಕೆ ಯೂಸ್ ಮಾಡ್ಕೋಬೋದು, ಪಲಾವ್ ಮಾಡ್ಕೊಳ್ಳೋಕೆ ಯೂಸ್ ಮಾಡ್ಕೋಬೋದು, ಪಿಜ್ಜಾಗೆ, ಟೋಸ್ಟ್ಗೆ, ಸ್ಯಾಂಡ್ವಿಚ್ಗೆ, ವೆರೈಟಿ ಆಫ್ ಸ್ನ್ಯಾಕ್ಸ್ ಮಾಡ್ಕೋಬೋದು ಇದರಲ್ಲಿ. ಮತ್ತು ತುಂಬ ರೀತಿಯಂಥ ಬ್ರೇಕ್ಫಾಸ್ಟ್ಗೂ ಯೂಸ್ ಮಾಡ್ಕೋಬಹುದು. ನೀರನ್ನೆಲ್ಲ ಬಸ್ದ್ಬಿಟ್ಟು ಬರೀ ಸ್ವೀಟ್ ಕಾರ್ನ್ಸ್ನ ಮಾತ್ರ ಎತ್ತಿಟ್ಕೊತೀನಿ. ಫ್ರೋಝನ್ ಸ್ವೀಟ್ ಕಾರ್ನ್ ಸರ್ವ್ ಮಾಡ್ಕೊಳ್ಳಿಕ್ಕೆ ರೆಡಿ ಆಯಿತು. ಹಸಿ ಜೋಳನ, ಫ್ರೆಶ್ ಕಾರ್ನ್ನ ಯಾವ ರೀತಿಯಾಗಿ ಬೇಯಿಸ್ಕೊಳ್ಳೋದು ಅಂತ ಇವಾಗ ನೋಡೋಣ.
ಸ್ಟವ್ ಆನ್ನಲ್ಲೇ ಇದೆ. ಕುದೀತಾ ಇರುವಂಥ ನೀರಿಗೆ ಇವಾಗ ಹಸಿ ಜೋಳನ ಅಂದರೆ ಫ್ರೆಶ್ ಸ್ವೀಟ್ ಕಾರ್ನ್ಸ್ನ ಹಾಕ್ಕೊತಾ ಇದ್ದೀನಿ. ಇನ್ನೂರು ಗ್ರಾಮ್ದು ಪೂರ್ತಿ ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಗೆ ಇಟ್ಟರು ಹಾಳಾಗುತ್ತೆ, ಮೂರ್ನಾಲ್ಕು ದಿನದೊಳಗಡೆ ಯೂಸ್ ಮಾಡ್ಕೋಬೇಕು ಅದಕ್ಕಾಗಿ. ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಬೇಯಬೇಕಾದ್ರೇ ಉಪ್ಪು ಹಾಕ್ಕೊಂಡ್ರೆ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ ಸ್ವೀಟ್ ಕಾರ್ನ್ಸ್ಗೆ. ಸ್ಟವ್ನ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಐದು ನಿಮಿಷ ಸ್ವೀಟ್ ಕಾರ್ನ್ಸ್ನ ಚೆನ್ನಾಗಿ ನೀರಲ್ಲಿ ಹೀಗೆ ಬೇಯಿಸ್ಕೊಂಡ್ಬಿಟ್ರೆ ಸ್ವೀಟ್ ಕಾರ್ನ್ ಸರ್ವ್ ಮಾಡ್ಕೊಳ್ಳಿಕ್ಕೆ ರೆಡಿ ಆಗುತ್ತೆ. ಇವಾಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಐದು ನಿಮಿಷ ಆಯಿತು. ಸ್ವೀಟ್ ಕಾರ್ನ್ಸ ತುಂಬ ಚೆನ್ನಾಗಿ ಬೆಂದಿದೆ. ಐದೇ ನಿಮಿಷ ಬೇಯಿಸ್ಕೋಬೇಕು ಅಂತ ಏನಿಲ್ಲ, ಒಂದು ತಿಂದು ನೋಡಿ ಬೆಂದಿದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ಬೆಂದಿಲ್ಲ ಅಂದರೆ ಇನ್ನೂ ಒಂದು ಎರಡು ಮೂರು ನಿಮಿಷ ನೀವು ಬೇಯಿಸ್ಕೊಬಹುದು. ನೀರನ್ನೆಲ್ಲ ಬಸ್ಬಿಟ್ಟು ಬರೀ ಸ್ವೀಟ್ ಕಾರ್ನ್ಸ್ ಮಾತ್ರ ಎತ್ತಿಟ್ಕೊಂಡ್ರೆ ಸ್ವೀಟ್ ಕಾರ್ನ್ಸ್ ಸರ್ವ್ ಮಾಡ್ಕೊಳ್ಳಿಕ್ಕೆ ರೆಡಿ ಇದೆ. ಇದನ್ನು ಸಹ ಅಷ್ಟೇ ಎಲ್ಲ ರೀತಿಯಾದಂಥ ರೆಸಿಪೀಸ್ಗೂ ಯೂಸ್ ಮಾಡ್ಕೋಬಹುದು. ಅಥವಾ ಉಪ್ಪು ಖಾರ ಹಾಕ್ಕೊಂಡು ಹಾಗೆ ತಿನ್ಬಹುದು. ಸೂಪ್ಸ್ ಮಾಡಲಿಕ್ಕೆ, ಬ್ರೇಕ್ಫಾಸ್ಟ್ಸ್ ಮಾಡಲಿಕ್ಕೆ, ಸ್ನ್ಯಾಕ್ಸ್ ಮಾಡಲಿಕ್ಕೆ, ಚಾಟ್ಸ್ ಮಾಡಲಿಕ್ಕೆ ಎಲ್ಲದಕ್ಕೂ ಇದನ್ನು ಯೂಸ್ ಮಾಡ್ಕೊಬಹುದು. ಬೆಂದ ಮೇಲೆ ನೀರನ್ನ ಪೂರ್ತಿಯಾಗಿ ಬಸ್ದುಬಿಟ್ಟು ಸ್ವೀಟ್ ಕಾರ್ನ್ಸ್ನ ಮಾತ್ರ ಎತ್ತಿಟ್ಕೊಂಡಿದ್ದೀನಿ. ಈ ಎರಡು ಥರದ ಸ್ವೀಟ್ ಕಾರ್ನ್ ಸಹ ಐದೇ ನಿಮಿಷದಲ್ಲಿ ರೆಡಿಯಾಗಿ ಹೋಗ್ಬಿಡುತ್ತೆ. ಈ ಎರಡೂ ಸ್ವೀಟ್ ಕಾರ್ನ್ಸ್ನು ನೀವು ಎಲ್ಲ ಥರದ ರೆಸಿಪೀಸ್ಗೂ ಯೂಸ್ ಮಾಡ್ಕೋಬೋದು. ಇವಾಗ ಈ ಬೆಂದಿರುವಂಥ ಸ್ವೀಟ್ ಕಾರ್ನ್ಸ್ನಿಂದ ಒಂದು ಟೇಸ್ಟಿಯಾಗಿರುವಂತಹ ಬಿಸಿ ಬಿಸಿ ಚಾಟ್ ರೆಡಿ ಮಾಡ್ಕೊಳ್ಳೋಣ. ಬೆಂದಿರುವಂಥ ಸ್ವೀಟ್ ಕಾರ್ನ್ಸ್ ತೊಗೊಂಡಿದ್ದೀನಿ, ಒಂದು ಪ್ಯಾಕೆಟ್ ಪೂರ್ತಿ ತೊಗೊಂಡಿದ್ದೀನಿ ಇನ್ನೂರು ಗ್ರಾಮ್ದು. ಮತ್ತು ಸ್ವಲ್ಪ ಬೆಣ್ಣೆ ಹಾಕೋತಾ ಇದ್ದೀನಿ. ಬೆಣ್ಣೆ ಬಂದು ಆಪ್ಷನಲ್ಲು, ಇದ್ದರೆ ಹಾಕ್ಕೊಳ್ಳಿ, ಇಲ್ದಲೇ ಇದ್ದರೆ ಸ್ಕಿಪ್ ಮಾಡ್ಕೊಳ್ಳಿ. ಬಟ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಸ್ವೀಟ್ ಕಾರ್ನ್ ಮತ್ತು ಬೆಣ್ಣೆ ಒಳ್ಳೆ ಕಾಂಬಿನೇಷನ್ ಮಾತ್ರ, ಟೇಸ್ಟ್ ವೈಸ್ ಸಖತ್ತಾಗಿರುತ್ತೆ. ಬೆಣ್ಣೆ ಪೂರ್ತಿ ಕರಗಿದ ಮೇಲೆ ಮೀಡಿಯಮ್ ಸೈಜ್ದು ಅರ್ಧ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಮೀಡಿಯಮ್ ಸೈಜ್ದು ಅರ್ಧ ಟೊಮ್ಯಾಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕ್ಯಾರೆಟ್ ತುರಿದು ಹಾಕ್ಕೊಂಡಿದ್ದೀನಿ. ಖಾರ ಜಾಸ್ತಿ ಇಷ್ಟಪಡೋರಿಗೆ ಇದಕ್ಕೆ ಗ್ರೀನ್ ಚಟ್ನಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕಾಗಿ ಒಂದು ಸಿಂಪಲಾಗಿ ಗ್ರೀನ್ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಎರಡು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮಿಕ್ಸಿ ಜಾರ್ನಲ್ಲಿ ನೀರು ಹಾಕಿ ರುಬ್ಕೊಂಡಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ಮತ್ತೆ ಹಾಕ್ಕೋಬೋದು ಖಾರನ. ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಮತ್ತು ಖಾರನ ನೀವು ನಿಮ್ಮ ಟೇಸ್ಟ್ಗೆ ತಕ್ಕಂಗೆ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಕಾಲು ಚಮಚದಷ್ಟು ಕಾಳು ಮೆಣಸಿನ ಪುಡಿ, ಕಾಲು ಚಮಚದಷ್ಟು ಚಾಟ್ ಮಸಾಲ ಮತ್ತು ಸ್ವಲ್ಪ ನಿಂಬೆಹಣ್ಣಿನ ರಸನ ಹಿಂಡ್ಕೋತಾ ಇದ್ದೀನಿ. ಇಷ್ಟು ಮೇನ್ ಇಂಗ್ರೀಡಿಯೆಂಟ್ಸು. ಇನ್ನು ಎಕ್ಸ್ಟ್ರಾ ಏನೇ ಹಾಕಿದರೂ ಜಸ್ಟ್ ಫಾರ್ ಗಾರ್ನಿಷಿಂಗ್ ಅಷ್ಟೇ. ಉಪ್ಪು ಖಾರ ಹುಳಿ ಎಲ್ಲ ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಮ್ಮೆ ಟೇಸ್ಟ್ ಮಾಡಿ ನೋಡಿ. ಉಪ್ಪು ಖಾರನ ನಿಮ್ಮ ರುಚಿಗೆ ತಕ್ಕಂಗೆ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ನನಗೆ ಇಲ್ಲಿ ಉಪ್ಪು ಖಾರ ಎರಡೂ ಕಡಿಮೆ ಅನ್ನಿಸ್ತು, ಅದಕ್ಕಾಗಿ ಮತ್ತೆ ಸ್ವಲ್ಪ ಖಾರ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಸ್ವೀಟ್ ಕಾರ್ನ್ ಸ್ವೀಟ್ ಇರೋದ್ರಿಂದ ಖಾರ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ ಇದಕ್ಕೆ. ಸ್ಪೈಸಿ ಇಷ್ಟಪಡೋರ್ಗಂತೂ ಸ್ವಲ್ಪ ಖಾರ ಜಾಸ್ತಿನೇ ಬೇಕಾಗುತ್ತೆ. ಅದಕ್ಕಾಗಿ ನಾನು ಗ್ರೀನ್ ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮಕ್ಕಳಿಗೋಸ್ಕರ ಮಾಡ್ತಾಯಿದ್ರೆ ಗ್ರೀನ್ ಪೇಸ್ಟ್ ಹಾಕ್ಕೋಬೇಡಿ. ಎಲ್ಲನೂ ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕಾಂಗ್ರೆಸ್ ಕಡಲೆ ಬೀಜ ಹಾಕೋತಾ ಇದ್ದೀನಿ. ಒಂದು ವೇಳೆ ಕಾಂಗ್ರೆಸ್ ಕಡಲೆ ಬೀಜ ಇಲ್ಲ ಅನ್ನೋದಾದರೆ ಕಡಲೆ ಬೀಜನ ಎಣ್ಣೆನಲ್ಲಿ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡಿಕೊಂಡು ಸಹ ಹಾಕೋಬೋದು. ಕಡಲೆ ಬೀಜ ಬಂದು ಆಪ್ಷನಲ್ಲು, ತಿನ್ನಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಏನಾದರೂ ಕ್ರಿಸ್ಪಿಯಾಗಿ ಸಿಗಬೇಕು ಅಂತ ಅನಿಸಿದರೆ ಮಾತ್ರ ಹಾಕ್ಕೊಳ್ಳಿ, ಹಾಕ್ಕೊಂಡಿಲ್ಲ ಅಂದರೂ ನಡೆಯುತ್ತೆ. ಇವಾಗ ಬಿಸಿ ಬಿಸಿ ಮಸಾಲ ಕಾರ್ನ್ ಚಾಟ್ ರೆಡಿಯಾಗೋಯ್ತು.
ಟೇಸ್ಟಿಯಾಗಿ ಸಹ ಇರುತ್ತೆ, ಹೆಲ್ದಿಯಾಗಿ ಸಹ ಇರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಎಷ್ಟು ತಿಂದರೂ ಸಾಕು ಅಂತ ಅನ್ಸಲ್ಲ, ಅಷ್ಟು ಲೈಟ್ ಫುಡ್ ಇದು. ಡಯಟ್ ಮಾಡ್ತಿರೋರಿಗೆ, ಹೆಲ್ದಿ ಫುಡ್ ತಿನ್ನಬೇಕು ಅಂತ ಅಂದ್ಕೊಳ್ಳೋರಿಗೆ, ಚಟ್ಪಟಾಗಿ ಖಾರವಾಗಿ ಸ್ಪೈಸಿಯಾಗಿ ಏನಾದ್ರು ತಿನ್ನಬೇಕು ಅಂತ ಇರೋರಿಗೆ ಎಲ್ಲರಿಗೂ ಈ ಚಾಟ್ ತುಂಬಾ ಇಷ್ಟ ಆಗುತ್ತೆ. ಸರ್ವ್ ಮಾಡ್ಕೋಬೇಕಾದ್ರೆ ಇನ್ನೊಂದ್ಸರಿ ಕಾಂಗ್ರೆಸ್ ಕಡಲೆ ಬೀಜ, ಖಾರ ಮಿಕ್ಸ್ಚರು, ಸ್ವಲ್ಪ ನಿಂಬೆ ರಸ, ಚಾಟ್ ಮಸಾಲಾನ ಮೇಲಿಂದ ಸ್ಪ್ರಿಂಕಲ್ ಮಾಡಿ ಸರ್ವ್ ಮಾಡ್ಕೊತಾ ಇದ್ದೀನಿ. ನೆನೆಸ್ಕೊಂಡು ಕೂಡಲೇ ಹತ್ತೇ ನಿಮಿಷದಲ್ಲಿ ರೆಡಿಯಾಗುವಂತಹ ಕ್ವಿಕ್ ಸ್ನ್ಯಾಕ್ ರೆಸಿಪಿ ಇದು. ನೆಕ್ಸ್ಟ್ ಟೈಮ್ ಸ್ವೀಟ್ ಕಾರ್ನ್ ಸಿಕ್ಕಿದಾಗ ಮಿಸ್ ಮಾಡ್ದಲ್ಲೇ ಈ ರೆಸಿಪಿನ ಟ್ರೈ ಮಾಡಿ ನೋಡಿ.
ನೀವು ಸಹ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋನ ಫೇಸ್ಬುಕ್, ವಾಟ್ಸಪ್ ಎಲ್ಲ ಕಡೆ ಶೇರ್ ಮಾಡಿ ಮತ್ತು ಎಲ್ಲರ ಹತ್ರ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.